ವಿಜಯ್ ಸಾವಯವ ಸಮಿತಿಯಲ್ಲಿ ಯೋಜನಾ ಮೇಲ್ವಿಚಾರಕರು. ಪ್ರಮುಖ ಪಾತ್ರಗಳು. 1. ತಂಡದ ನಾಯಕತ್ವ: ಸಾವಯವ ಕೃಷಿ ಯೋಜನೆಗಳು ಪರಿಣಾಮಕಾರಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ಕಾರ್ಮಿಕರು ಅಥವಾ ಉಪಗುತ್ತಿಗೆದಾರರ ತಂಡವನ್ನು ಮುನ್ನಡೆಸುತ್ತಾರೆ ಮತ್ತು ಮೇಲ್ವಿಚಾರಣೆ ಮಾಡುತ್ತಾರೆ. 2. ಯೋಜನೆಯ ಮೇಲ್ವಿಚಾರಣೆ: ಯೋಜನೆಯ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡುತ್ತದೆ, ಸಂಭಾವ್ಯ ಸಮಸ್ಯೆಗಳನ್ನು ಗುರುತಿಸುತ್ತದೆ ಮತ್ತು ಯೋಜನೆಗಳು ಸಮಯಕ್ಕೆ ಮತ್ತು ಬಜೆಟ್ ಒಳಗೆ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ಸರಿಪಡಿಸುವ ಕ್ರಮಗಳನ್ನು ಕಾರ್ಯಗತಗೊಳಿಸುತ್ತದೆ. 3. ಗುಣಮಟ್ಟ ನಿಯಂತ್ರಣ: ಗುಣಮಟ್ಟದ ನಿಯಂತ್ರಣ ಪ್ರಕ್ರಿಯೆಗಳು ಮತ್ತು ಕಾರ್ಯವಿಧಾನಗಳನ್ನು ಕಾರ್ಯಗತಗೊಳಿಸುವ ಮೂಲಕ ಸಾವಯವ ಕೃಷಿ ಯೋಜನೆಗಳು ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸುತ್ತದೆ. 4. ಸಂವಹನ: ಯೋಜನಾ ವ್ಯವಸ್ಥಾಪಕರು, ಪಾಲುದಾರರು ಮತ್ತು ತಂಡದ ಸದಸ್ಯರಿಗೆ ಯೋಜನೆಯ ಪ್ರಗತಿ, ಸಮಸ್ಯೆಗಳು ಮತ್ತು ಬದಲಾವಣೆಗಳನ್ನು ತಿಳಿಸುತ್ತದೆ. 5. ಸುರಕ್ಷತಾ ನಿರ್ವಹಣೆ: ಸುರಕ್ಷತಾ ಪ್ರೋಟೋಕಾಲ್ಗಳು ಮತ್ತು ಕಾರ್ಯವಿಧಾನಗಳನ್ನು ಕಾರ್ಯಗತಗೊಳಿಸುವ ಮೂಲಕ ಸುರಕ್ಷಿತ ಕೆಲಸದ ವಾತಾವರಣವನ್ನು ಖಚಿತಪಡಿಸುತ್ತದೆ. ಪ್ರಮುಖ ಜವಾಬ್ದಾರಿಗಳು. ಯೋಜನಾ ಯೋಜನೆ. 1. ಯೋಜನೆಯ ವ್ಯಾಪ್ತಿ ಮತ್ತು ಉದ್ದೇಶಗಳ ತಿಳುವಳಿಕೆಯನ್ನು ಖಚಿತಪಡಿಸಿಕೊಳ್ಳಲು ಯೋಜನಾ ಯೋಜನೆಗಳು ಮತ್ತು ವೇಳಾಪಟ್ಟಿಗಳನ್ನು ಪರಿಶೀಲಿಸಿ. 2. ಸಂಭಾವ್ಯ ಯೋಜನಾ ಅಪಾಯಗಳನ್ನು ಗುರುತಿಸುತ್ತದೆ ಮತ್ತು ತಗ್ಗಿಸುವ ತಂತ್ರಗಳನ್ನು ಅಭಿವೃದ್ಧಿಪಡಿಸುತ್ತದೆ. 3. ಯೋಜನೆಯ ಗುಣಮಟ್ಟ ನಿಯಂತ್ರಣ ಯೋಜನೆಗಳನ್ನು ಅಭಿವೃದ್ಧಿಪಡಿಸಿ ಮತ್ತು ಕಾರ್ಯಗತಗೊಳಿಸಿ. ಯೋಜನೆ ಕಾರ್ಯಗತಗೊಳಿಸುವಿಕೆ. 1. ಯೋಜನಾ ಕಾರ್ಯಗಳು ಪರಿಣಾಮಕಾರಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ತಂಡದ ಸದಸ್ಯರನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ನಿರ್ದೇಶಿಸುತ್ತದೆ. 2. ಯೋಜನೆಯ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಸಂಭಾವ್ಯ ಸಮಸ್ಯೆಗಳನ್ನು ಗುರುತಿಸುತ್ತದೆ. 3. ಯೋಜನೆಯ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಯೋಜನೆಗಳು ಸಮಯಕ್ಕೆ ಮತ್ತು ಬಜೆಟ್ ಒಳಗೆ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ಸರಿಪಡಿಸುವ ಕ್ರಮಗಳನ್ನು ಕಾರ್ಯಗತಗೊಳಿಸುತ್ತದೆ. ಗುಣಮಟ್ಟ ನಿಯಂತ್ರಣ. 1. ಸಾವಯವ ಕೃಷಿ ಯೋಜನೆಗಳು ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸಿಕೊಳ್ಳಲು ಗುಣಮಟ್ಟದ ನಿಯಂತ್ರಣ ಪ್ರಕ್ರಿಯೆಗಳು ಮತ್ತು ಕಾರ್ಯವಿಧಾನಗಳನ್ನು ಕಾರ್ಯಗತಗೊಳಿಸುತ್ತದೆ. 2. ಸಂಭಾವ್ಯ ಗುಣಮಟ್ಟದ ಸಮಸ್ಯೆಗಳನ್ನು ಗುರುತಿಸಲು ನಿಯಮಿತ ಗುಣಮಟ್ಟದ ನಿಯಂತ್ರಣ ತಪಾಸಣೆಗಳನ್ನು ನಡೆಸುತ್ತದೆ. 3. ಗುಣಮಟ್ಟದ ಸಮಸ್ಯೆಗಳನ್ನು ಪರಿಹರಿಸಲು ಸರಿಪಡಿಸುವ ಕ್ರಮಗಳನ್ನು ಅಭಿವೃದ್ಧಿಪಡಿಸಿ ಮತ್ತು ಕಾರ್ಯಗತಗೊಳಿಸಿ. ಸುರಕ್ಷತಾ ನಿರ್ವಹಣೆ. 1. ಸುರಕ್ಷತಾ ಪ್ರೋಟೋಕಾಲ್ಗಳು ಮತ್ತು ಕಾರ್ಯವಿಧಾನಗಳನ್ನು ಕಾರ್ಯಗತಗೊಳಿಸುವ ಮೂಲಕ ಸುರಕ್ಷಿತ ಕೆಲಸದ ವಾತಾವರಣವನ್ನು ಖಚಿತಪಡಿಸುತ್ತದೆ. 2. ಸಂಭಾವ್ಯ ಸುರಕ್ಷತಾ ಅಪಾಯಗಳನ್ನು ಗುರುತಿಸಲು ನಿಯಮಿತ ಸುರಕ್ಷತಾ ತಪಾಸಣೆಗಳನ್ನು ನಡೆಸುತ್ತದೆ. 3. ಸುರಕ್ಷತಾ ಅಪಾಯಗಳನ್ನು ಪರಿಹರಿಸಲು ಸರಿಪಡಿಸುವ ಕ್ರಮಗಳನ್ನು ಅಭಿವೃದ್ಧಿಪಡಿಸಿ ಮತ್ತು ಕಾರ್ಯಗತಗೊಳಿಸಿ. ಸಂವಹನ. 1. ಯೋಜನಾ ವ್ಯವಸ್ಥಾಪಕರು, ಪಾಲುದಾರರು ಮತ್ತು ತಂಡದ ಸದಸ್ಯರಿಗೆ ಯೋಜನೆಯ ಪ್ರಗತಿ, ಸಮಸ್ಯೆಗಳು ಮತ್ತು ಬದಲಾವಣೆಗಳನ್ನು ತಿಳಿಸುತ್ತದೆ. 2. ಯೋಜನೆಯ ಅವಶ್ಯಕತೆಗಳನ್ನು ಪೂರೈಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಯೋಜನಾ ವ್ಯವಸ್ಥಾಪಕರು ಮತ್ತು ಪಾಲುದಾರರೊಂದಿಗೆ ಸಮನ್ವಯ ಸಾಧಿಸುತ್ತದೆ. 3. ಯೋಜನಾ ವ್ಯವಸ್ಥಾಪಕರು ಮತ್ತು ಪಾಲುದಾರರಿಗೆ ನಿಯಮಿತ ಯೋಜನೆಯ ಸ್ಥಿತಿ ನವೀಕರಣಗಳನ್ನು ಒದಗಿಸಿ. ಅರ್ಹತಾ ಮಾನದಂಡಗಳು. 1. ಕನಿಷ್ಠ ಭೂಮಿಯ ಅವಶ್ಯಕತೆ 25 ಎಕರೆ ಕೃಷಿ ಭೂಮಿ. 2. ಸಾವಯವ ಕೃಷಿ ಅನುಭವ, ಸಾವಯವ ಕೃಷಿ ಪದ್ಧತಿಗಳಲ್ಲಿ ಕನಿಷ್ಠ 1 ವರ್ಷ ಅನುಭವ. 3. ಶಿಕ್ಷಣ ಪ್ರೌಢಶಾಲಾ ಜತೆ ಡಿಪ್ಲೊಮಾ ಅಥವಾ ತತ್ಸಮ.
ಪ್ರಮುಖ ಕಾರ್ಯಕ್ಷಮತೆ ಸೂಚಕಗಳು ಎಸ್ಗಳ. 1. ಯೋಜನೆಯ ಸಮಯೋಚಿತತೆ: ಯೋಜನೆಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳುವುದು. 2. ಯೋಜನೆಯ ಬಜೆಟ್: ನಿಗದಿಪಡಿಸಿದ ಬಜೆಟ್ಗಳಲ್ಲಿ ಯೋಜನೆಯ ವೆಚ್ಚಗಳನ್ನು ನಿರ್ವಹಿಸುವುದು. 3. ಗುಣಮಟ್ಟದ ವಿತರಣೆಗಳು: ಸಾವಯವ ಕೃಷಿ ಯೋಜನೆಗಳು ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳುವುದು. 4. ಪಾಲುದಾರರ ತೃಪ್ತಿ: ಹೆಚ್ಚಿನ ಮಟ್ಟದ ಪಾಲುದಾರರ ತೃಪ್ತಿಯನ್ನು ಕಾಯ್ದುಕೊಳ್ಳುವುದು. 5. ತಂಡದ ಕಾರ್ಯಕ್ಷಮತೆ: ಹೆಚ್ಚಿನ ಕಾರ್ಯಕ್ಷಮತೆಯ ಯೋಜನಾ ತಂಡಗಳನ್ನು ಮುನ್ನಡೆಸುವುದು ಮತ್ತು ಪ್ರೇರೇಪಿಸುವುದು. ಕೌಶಲ್ಯ ಮತ್ತು ಅರ್ಹತೆಗಳು. 1. ನಾಯಕತ್ವ ಕೌಶಲ್ಯಗಳು: ಕೆಲಸಗಾರರು ಅಥವಾ ಉಪಗುತ್ತಿಗೆದಾರರ ತಂಡವನ್ನು ಮುನ್ನಡೆಸುವ ಮತ್ತು ಮೇಲ್ವಿಚಾರಣೆ ಮಾಡುವ ಸಾಮರ್ಥ್ಯ. 2. ಸಂವಹನ ಕೌಶಲ್ಯಗಳು: ಯೋಜನಾ ವ್ಯವಸ್ಥಾಪಕರು, ಪಾಲುದಾರರು ಮತ್ತು ತಂಡದ ಸದಸ್ಯರೊಂದಿಗೆ ಪರಿಣಾಮಕಾರಿಯಾಗಿ ಸಂವಹನ ನಡೆಸುವುದು. 3. ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳು: ಯೋಜನೆಯ ಸಮಸ್ಯೆಗಳು ಮತ್ತು ಗುಣಮಟ್ಟ ನಿಯಂತ್ರಣ ಸಮಸ್ಯೆಗಳನ್ನು ಗುರುತಿಸುವ ಮತ್ತು ಪರಿಹರಿಸುವ ಸಾಮರ್ಥ್ಯ. 4. ಸಮಯ ನಿರ್ವಹಣಾ ಕೌಶಲ್ಯಗಳು: ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಮತ್ತು ಕಾರ್ಯಗಳಿಗೆ ಆದ್ಯತೆ ನೀಡುವ ಸಾಮರ್ಥ್ಯ. 5. ಸುರಕ್ಷತಾ ನಿರ್ವಹಣಾ ಕೌಶಲ್ಯಗಳು: ಸುರಕ್ಷಿತ ಕೆಲಸದ ವಾತಾವರಣವನ್ನು ಖಚಿತಪಡಿಸಿಕೊಳ್ಳುವ ಮತ್ತು ಸುರಕ್ಷತಾ ಪ್ರೋಟೋಕಾಲ್ಗಳು ಮತ್ತು ಕಾರ್ಯವಿಧಾನಗಳನ್ನು ಕಾರ್ಯಗತಗೊಳಿಸುವ ಸಾಮರ್ಥ್ಯ. 6. ಗುಣಮಟ್ಟ ನಿಯಂತ್ರಣ ಕೌಶಲ್ಯಗಳು: ಯೋಜನೆಗಳು ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸಿಕೊಳ್ಳಲು ಗುಣಮಟ್ಟದ ನಿಯಂತ್ರಣ ಪ್ರಕ್ರಿಯೆಗಳು ಮತ್ತು ಕಾರ್ಯವಿಧಾನಗಳನ್ನು ಅನುಷ್ಠಾನಗೊಳಿಸುವುದು. 7. ಸಾವಯವ ಕೃಷಿ ಜ್ಞಾನ: ಸಾವಯವ ಕೃಷಿ ತತ್ವಗಳು ಮತ್ತು ಅಭ್ಯಾಸಗಳನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ. 8. ತಾಂತ್ರಿಕ ಕೌಶಲ್ಯಗಳು: ಸಾವಯವ ಕೃಷಿ ಯೋಜನೆಗಳ ತಾಂತ್ರಿಕ ಅಂಶಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ತಂಡದ ಸದಸ್ಯರಿಗೆ ತಾಂತ್ರಿಕ ಮಾರ್ಗದರ್ಶನ ನೀಡುವ ಸಾಮರ್ಥ್ಯ.